ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಿಗೆ ವಾಮಾಚಾರ ತಾಂತ್ರಿಕ ಸಮಸ್ಯೆಗಳು ನಿವಾರಣೆ ಆಗ್ತಾ ಇಲ್ಲ, ಎಷ್ಟೆಷ್ಟು ನಾವು ಪ್ರಯತ್ನಗಳನ್ನ ಮಾಡಿದ್ದೇವೆ ನಿವಾರಣೆ ಆಗ್ತಾ ಇಲ್ಲ ಅಂದ್ರೆ ಆ ಒಂದು ನಿವಾರಣೆ ಆಗದಿರಲು ಈ ವಿಡಿಯೋದಲ್ಲಿ ಹೇಳ್ತಕ್ಕಂಥ ಕಾರಣ ಖಂಡಿತ ಇರತ್ತೆ. ಅವಶ್ಯವಾಗಿ ಒಂದೊಂದು ಸಾರಿ ಪರೀಕ್ಷಿಸಿ ಮತ್ತು ಅದ್ರ ಬಗ್ಗೆ ಪುನಃ ವಿಚಾರಣೆ ಮಾಡಿ ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಏನಂದ್ರೆ, ಒಬ್ಬ ಮನುಷ್ಯನಿಗೆ ತಾಂತ್ರಿಕ ಕಾರ್ಯಾದಿಗಳಾಗಿದ್ರೆ ಒಬ್ಬ ಮನುಷ್ಯನಿಗಾಗಿರೋದು ಒಂದು ಕುಟುಂಬಕ್ಕೆ ಆಗಿರ್ಬೋದು. ಆ ಸಂದರ್ಭದಲ್ಲಿ ನಿಮ್ಮ ಪಿತೃಗಳಿಗೂ ನಡ್ಕೊಳ್ತಕ್ಕಂಥದ್ದು, ಮನೆದೇವರಿಗೆ, ಕುಲದೇವರಿಗೆ, ಇಷ್ಟದೇವರಿಗೆ ನಡ್ಕೊಳ್ತಕ್ಕಂಥದ್ದು, ಹೋಮ ಹವನಾದಿಗಳನ್ನ ಮಾಡ್ತಕ್ಕಂಥದ್ದು, ದಾನ ಧರ್ಮಾದಿಗಳನ್ನ ಮಾಡ್ತಕ್ಕಂಥದ್ದು, ಹಾಗೆ ಚಂಡಿಕಾ ಹೋಮ, ಪ್ರತ್ಯಂಗಿರ ಹೋಮ, ಸುದರ್ಶನ ಹೋಮಗಳನ್ನ ಕೂಡ ಮಾಡ್ತಕ್ಕಂಥದ್ದು, ಶತ್ರು ಸಂಹಾರಕ್ಕೆ ಕಾರ್ಯಾಚರಣೆಗಳನ್ನು ಕೂಡ ನೀವು ಮಾಡ್ತಕ್ಕಂಥದ್ದು, ಮನೆಗಳಲ್ಲೂ ಕೂಡ ಶುದ್ಧಾಚರಣೆ, ಸಕಾರಾತ್ಮಕ ಆಚರಣೆ, ದೈವಿಕ ಪೂಜೆ, ಒಳ್ಳೆ ನಡೆ ನುಡಿ ಆಚರಣೆಗಳನ್ನು ಕೂಡ ಇಟ್ಕೊಂಡಿರ್ತಕ್ಕಂಥದ್ದು. ಹೀಗಿದ್ದೂ ಕೂಡ ನಿಮಗೆ ಪರಿಹಾರ ಆಗ್ತಾ ಇರುತ್ತೆ ಅಂತ ತಿಳ್ಕೊಳ್ಳಿ, ಪೂರ್ಣ ಹೋಗಿರೋದಿಲ್ಲ. ಮನುಷ್ಯನ ದೇಹದಲ್ಲಿ ಬಾಧೆ ಇರುತ್ತೆ, ಅಥವಾ ಮನೆಯಲ್ಲಿ ಸಮಸ್ಯೆ ಇರುತ್ತೆ, ಇಲ್ಲ ವ್ಯವಹಾರದಲ್ಲಿ ಸಮಸ್ಯೆ ಇರುತ್ತೆ. ವ್ಯವಹಾರ ಅಂದ್ರೆ ಏನು? ಹಣಕಾಸಿನ ಅರ್ಜೆನ್ಸ್, ಬಿಸ್ನೆಸ್ ಮಾಡ್ತಾರೆ, ಯಾವ್ದು ವ್ಯಾಪಾರ ಏನೋ ಒಂದು ಮಾಡ್ತಾ ಇದ್ರು, ಒಟ್ಟಿಗೆ ಹಣಕಾಸಿನ ವ್ಯವಹಾರ ಅದು ಅಲ್ಲೇನಾದ್ರೂ ತೊಡಕು ಉಂಟಾಗ್ತಾ ಇರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ನೀವು ಪತ್ತೆ ಮಾಡ್ತಕ್ಕಂಥದ್ದೇನು? ಯಾವುದೇ ದೈವದ ಸಾನ್ನಿಧ್ಯಕ್ಕೆ ತಾವು ಹೋಗಿ ನಮ್ಮ ಇಂಥ ಸಮಸ್ಯೆಗಳಿದೆ ಅಂತೇಳಿ ಜಾತಕ ಪರಿಶೀಲನೆ ಮಾಡಿಸೋದು, ದೋಷ ಇತ್ಯಾದಿಗಳನ್ನ ನಿವಾರಣೆ ಮಾಡ್ಕೊಳ್ಳೋದು, ಇಂಥದ್ದೆಲ್ಲ ಕಾರ್ಯ ಮಾಡೋದು ಕೂಡ ಹೋಗಿಲ್ಲ ಅಂದ್ರೆ ಭಗವಂತ ಇಲ್ಲ ಎಂಬತಕ್ಕಂಥ ಮನಸ್ಸು ಬರುತ್ತೆ ಖಂಡಿತ. ಯಾಕೆಂದ್ರೆ ಮನುಷ್ಯ ಎಷ್ಟು ಅಂತ ನೋವು ತೊಡ್ಕೋತಾನೆ, ಶರೀರದಲ್ಲಿ ನೋವಾದ್ರೂ ಕಷ್ಟನೇ, ಮನ್ಸಿಗೆ ನೋವಾದ್ರೂ ಕೂಡ ಕಷ್ಟನೇ. ಅದು ಏನ್ ನಡೀತಾ ಇದೆ ಅಂತಾನೆ ಗೊತ್ತಿಲ್ಲ. ಶರೀರಕ್ಕೆ ನೋವಾದ್ರೆ ಒಂದು ಔಷಧಿ ಹಚ್ಕೋಬಹುದು, ಮಾತ್ರೆ ತಗೋಬಹುದು. ಆದ್ರೆ ಮನ್ಸಿಗೆ ನೋವಾದ್ರೆ ಮನ್ಸಿನ ಮಾತ್ರೆ ಯಾವ್ದು ಸರಿ ಮಾಡ್ಕೊಳ್ಳಿಕ್ಕೆ? ಮನ್ಸು ಸರಿ ಮಾಡು ಪಾಠಶಾಲೆ ಯಾವುದು ಅಲ್ವಾ? ಎಷ್ಟು ಕಷ್ಟ ಇರುತ್ತೆ. ಹಾಗೆ ಆರ್ಥಿಕ ನಷ್ಟ ಇತ್ಯಾದಿ ಸಮಸ್ಯೆಗಳಾದ್ರೆ ಹಣ ಏನಾಗೆ ಬರುತ್ತಾ? ಶ್ರಮ ಪಡ್ಬೇಕಲ್ವಾ? ಆ ಎಷ್ಟು ಕಷ್ಟ ಆಗುತ್ತೆ. ಆಗ ಮನುಷ್ಯ ತನ್ನಲ್ಲಿ ತಾನು ಒಂದ್ ರೀತಿಯಾಗಿ ಆ ಅಪನಂಬಿಕೆಗೆ, ಭಗವಂತನ ಮೇಲೆ ನಂಬಿಕೆಯನ್ನ ಕಳ್ಕೊಬಿಡ್ತಾನೆ, ಬಾಧೆಗೊಳಗಾಗ್ತಾನೆ, ತನ್ನಲ್ಲಿ ತಾನು ಮನಸ್ಥಿತಿನಲ್ಲಿ ಕುಸ್ತು ಬಿಡ್ತಾ ಮನುಷ್ಯ, ಸ್ಟ್ರಾಂಗ್ ಇರೋದಿಲ್ಲ ಅಲ್ವಾ? ಇದಕ್ಕೆ ಈ ಒಂದು ಕಾರಣ ಕೂಡ ಇರುತ್ತೆ ವಿಡಿಯೋದಲ್ಲಿ ನೋಡಿ. ಯಾವುದೇ ಹಿಂದೂ ಸನಾತನ ಧರ್ಮಕ್ಕೆ ಸೇರಿದಂತಹ ದೈವಿಕ ಆಚರಣೆಯನ್ನ ಮಾಡ್ತಕ್ಕಂತಹ ಅಥವಾ ಅದನ್ನ ನೋಡ್ತಕ್ಕಂತಹ, ಅದನ್ನ ಪರೀಕ್ಷಿಸುವುದು ಅಂದ್ರೆ ಇಂತಿಂಥ ಆಚರಣೆಗಳ ನಡೆಯುತ್ತೆ ಅಂತ ಗಮನಿಸ್ತಕ್ಕಂತಹ ಏನಾದರೂ ಅಲ್ಪ ಉದಾಹರಣೆಗಳು ಅಥವಾ ಅಲ್ಪ ಸಿಚುವೇಶನ್ನು ಅಥವಾ ಅಲ್ಪ ಪ್ರಮಾಣದ ಅನುಭವ ಇರ್ತಕ್ಕಂಥ ಆತ್ಮಗಳಾಗಿದ್ದರೆ, ಇದನ್ನ ಇನ್ನೊಂದ್ಸರಿ ಹೇಳ್ತೀನಿ ತಗೊಳ್ಳಿ. ಏನು, ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಸೇರಿದ ಅದು ಮನೆ ದೇವರು, ಕುಲದೇವರು, ತಾಯಿಗೆ ಸಾವಿರಾರು ಹೆಸರು, ಶಿವಪ್ಪನಿಗೆ ಸಾವಿರಾರು ಹೆಸರು, ಶ್ರೀಮನ್ನಾರಾಯಣನಿಗೆ ಸಾವಿರಾರು ಹೆಸರು. ಆ ಹೆಸರಿನ ಯಾವುದೇ ದೇವರಾಗಿರ್ಲಿ, ಗಣಪ, ಸುಬಪ್ಪ, ಅಯ್ಯಪ್ಪ, ನಿಮ್ಮ ನಿಮ್ಮ ಮನೆ ದೇವರುಗಳು, ವೀರಭದ್ರ ಸ್ವಾಮಿ, ಶನ್ಮಾದೇವರು, ಆಂಜನೇಯ ಸ್ವಾಮಿ, ಭೈರವ ಸ್ವಾಮಿ, ನರಸಿಂಹಸ್ವಾಮಿ, ಶ್ರೀಮನ್ನಾರಾಯಣನ ರೂಪ, ಶ್ರೀಕೃಷ್ಣ ಪರಮಾತ್ಮ, ಶ್ರೀರಾಮಚಂದ್ರ, ಇದು ಯಾವುದೇ ಆಗಿರಲಿ, ಬೇರೆ ಬೇರೆ ಹೆಸರುಗಳು, ಕಾಳಮ್ಮ, ಆ ಆವಮ್ಮ, ಈ ಅಮ್ಮ, ಏನೇನು ಇರ್ತಾವ ಮನೆ ದೇವರಂದ್ಮೇಲೆ. ಈ ಆಚರಣೆಯನ್ನ ಮಾಡ್ತಕ್ಕಂಥದ್ರಲ್ಲಿ ಈ ರೀತಿಯಾಗಿ ದೇವರಿದ್ದಾರೆ ಅಂತ ಯಾವ ಆತ್ಮಗಳಿಗೆ ಗೊತ್ತಿರ್ತವೆ? ಹಿಂದೂ ಸನಾತನ ಧರ್ಮದ ಆತ್ಮಗಳಿಗೆ ಅವು ಅವ್ರು ಪೂಜೆ ಮಾಡ್ಲಿ ಮಾಡದೇ ಇರ್ಲಿ, ಅವ್ರ ಮನೆಯಲ್ಲಾದ್ರೂ ಮಾಡ್ತಾರಲ್ವ, ಊರಲ್ಲಾದ್ರೂ ಮಾಡ್ತಾರಲ್ವ, ಬೇರೆಯಾದ್ರೂ ಮಾಡ್ತಾರಲ್ವ, ಅದ್ರ ಬಗ್ಗೆ ಸ್ವಲ್ಪ ಜ್ಞಾನ ಇರುತ್ತಲ್ಲ. ಅಂತಹ ಜ್ಞಾನ ಇರ್ತಕ್ಕಂತಹ ಯಾವುದೇ ಆತ್ಮಗಳು ನಿಮ್ಮ ದೇಹದಲ್ಲಿ ಜೀವನದಲ್ಲಿ ಪ್ರವೇಶಿಸಿದ್ದರೆ, ನೀವು ಇಷ್ಟು ಪೂಜೆ ಕಾರ್ಯ ಏನ್ ಮಾಡಿದ್ದೀರಿ ಮೊದಲೆಲ್ಲ, ಆ ಹಂಡ್ರೆಡ್ ಪರ್ಸೆಂಟ್ ನುಚ್ಚು ನೂರಾಗ್ಬಿಡ್ತಾ. ಏನ್ ಹೇಳಿ ಎದರ್ತಾ ಹೋಗ್ಬಿಡ್ತಾವ, ಸಮಸ್ಯೆ ಕೊಡ್ಲಿಕ್ಕೆ ಆಗೋದಿಲ್ಲ ಅವಕ್ಕೆ, ಅವಕ್ಕೆ ಬಂಧನ ಆಗ್ಬಿಡುತ್ತೆ ಅಲ್ಲೇ. ನೀವೇನು ಹೇಳೋದೇ ಬೇಡ, ದಾರದಲ್ಲಿ ಕಟ್ಟಾಕ್ತಂಗೆ ಆಗ್ಬಿಡುತ್ತೆ. ಯಾವ ದಾರ ಅದು? ಬಿಡಿಸಲಾಗದ ಬಂಧನ ದಾರ. ಆ ರೀತಿಯಾದಂಥ ಒಂದು ಬಿಡಿಸಲಾಗದಂಥ ಬಂಧನಕ್ಕೆ ಸಿಕ್ಕಾಕೊಂಡ್ಬಿಡ್ತವೆ. ಈಗ ಒಬ್ಬ ಮನುಷ್ಯ, ಜೀವಂತ ಮನುಷ್ಯನ ತಗೊಂಡು ಹೋಗ್ಬಿಟ್ಟು ಒಂದು ಪೆಟ್ಟೆ ಒಳಗಡೆ, ಪೆಟ್ಟಿಗೆ ಒಳಗಡೆ, ಮರದ ಪೆಟ್ಟಿಗೆ ಅನ್ಕೊಳ್ಳಿ, ತುಂಬಿಟ್ಟು ಹರಿತಾ ಇದೆ ದೋಣಿ. ಆ ದೋಣಿನಲ್ಲಿ ಆ ಕಡೆ ಈ ಕಡೆ ಒಂದು ಮೂರು ಛಿದ್ರ ಮಾಡಿಬಿಟ್ಟು ಸು ಸ್ವಲ್ಪನೇ ನೀರು ಬರಬೇಕು, ಅಲ್ಲಿದ್ರು ಸುತ್ತೋಗ್ಬೇಕು, ಇಲ್ಲಿದ್ರು ಸುತ್ತೋಗ್ಬೇಕು. ಹಾಗೆ ಪೆಟ್ಟಿಗೆ ಒಳಗಡೆ ತುಂಬ್ತೀನಿ ಅಂತ ತುಂಬಿಟ್ಟು ಆ ದೋಣಿಲಿ ಅರೆ ನೀರಿಗೆ ಬಿಟ್ಬಿಟ್ರೆ ಮನುಷ್ಯನ ಹೇಗಾಗತ್ತೆ ಹೇಳಿ? ಮನುಷ್ಯನಿಗೆ ನಾನು ಸುತ್ತೋಗ್ತೀನಿ, ಕೈ ಆಡೋಕ್ಕಾಗಲ್ಲ, ಕಾಲು ಆಡೋಕ್ಕಾಗಲ್ಲ. ಈಗ ಮಗು ಹೊಟ್ಟೆ ಒಳಗಡೆ ಇದ್ದಂತೆ ಕೈ ಆಡೋಕ ಕಾಲ ಏನೂ ಇಲ್ಲ, ಸಾಯೋದೊಂದೇ ಬಾಕಿ. ಹಾಗಿದ್ದಾಗ ಜೀವಕ್ಕೆ ಎಷ್ಟು ಭಯ ಆಗತ್ತೆ, ಅಷ್ಟೇ ಭಯ ಈ ಬಂಧನವನ್ನ ಉಂಟು ಮಾಡಿದ್ರಾಗತ್ತೆ. ಜೀವ ಪರಿತಪಿಸುತ್ತೆ. ಅದು ಹಿಂದೂ ಸನಾತನ ಧರ್ಮದ ಆಚರಣೆ ಬಗ್ಗೆ ತಿಳಿದಿದ್ದರೆ, ನೀವು ಪೂಜೆ ಕೈಕರ್ಯಗಳನ್ನ ಹೋಮ ಹವನಾದಿಗಳನ್ನ ಮಾಡ್ಕೊಂಡು ಬಂದಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಹಾಳಾಗೋಗ್ತಾವ, ಒಳ್ಳೇದಕ್ಕೆಲ್ಲ ನಷ್ಟ ಆಗ್ಬಿಡ್ತಾ, ಇಲ್ಲ ಬಿಟ್ಟು ಹೋಗ್ಬಿಡ್ತಾ. ಹೆದ್ರಕೊಂಡು ಹಂಡ್ರೆಡ್ ಎಂಥ ಶಕ್ತಿಶಾಲಿ ಆದ್ರೂ ಅಷ್ಟೇ ಹೋಗ್ಬಿಡ್ತಾ. ಈಗ ಯಾವುದು ಹೋಗ್ತಾ ಇಲ್ಲ ಅಂದ್ರೆ ಇದ್ರ ಬಗ್ಗೆ, ಸನಾತನ ಧರ್ಮದ ಆಚರಣೆ ಬಗ್ಗೆ, ದೈವಿಕ ಪೂಜೆ ಕೈಕರ್ಯಗಳ ಬಗ್ಗೆ ಅರಿವಿಲ್ಲ, ಗಮನ ಇಲ್ಲ, ಗೊತ್ತಿಲ್ಲ. ಅದು ಬೇರೆ ಧರ್ಮದವು, ಅದು ಯಾವುದೇ ಧರ್ಮದಾಗಿರ್ಬೋದು, ಹಿಂದೂ ಸನಾತನ ಧರ್ಮ ಬಿಟ್ಟು ಬೇರೆ ಯಾವ್ದಾರ ಆಗಿರ್ಬೋದು. ಏಕೆಂದ್ರೆ ಬದುಕಿದ್ದಾಗ ಆಚರಣೆ ಗೊತ್ತಿಲ್ಲ, ಬದುಕಿದ್ದಾಗ ದೈವದ ಬಲ ಗೊತ್ತಿಲ್ಲ, ಬದುಕಿದ್ದಾಗ ಭಗವಂತನ ಪ್ರೀತಿ ಗೊತ್ತಿಲ್ಲ, ಭಗವಂತನ ಬಗ್ಗೆ ಒಂದು ಸಾನ್ನಿಧ್ಯ, ಒಂದು ಕಾಂಟ್ಯಾಕ್ಟ್ ಏನೂ ಇಲ್ಲ. ಈ ಕಲ್ಲನ್ನು ತಗೊಂಡೋಗ್ಬಿಟ್ಟು ಹೂವಿನ ಜೊತೆ ಇಡಕ್ಕಾಗತ್ತಾ? ಕಲ್ಲನ್ನು ತಗೊಂಡೋಗಿ ಹೂವಿನ ಜೊತೆ ಇಡಕ್ಕಾಗತ್ತಾ? ಕಲ್ಲಲ್ಲಿ ಬರೋದು ಪರಿಮಳ, ಹೂವಲ್ಲಿ ತಾನೇ ಬರೋದು ಅಲ್ವಾ? ಈ ಕಲ್ಲು ಹೂವು ನೋ ಮ್ಯಾಚಿಂಗ್ ಅಲ್ವಾ? ಹಾಗೆ ಅವುಗಳು ಕೂಡ ಅಷ್ಟೇ ಇರ್ತಾ. ಈ ಧರ್ಮದ ದೈವಿಕ ಆಚರಣೆ ಬಗ್ಗೆ ಗೊತ್ತಿಲ್ಲ, ನೀವು ಪೂಜೆ ಮಾಡಿದ್ರೆ ಆಹಾ, ನೀವು ಪೂಜೆ ಮಾಡಿದ್ರೆ ತಿರಸ್ಕಾರ.
ಉತ್ಪ್ರೇಕ್ಷೆ, ಉದ್ದಟತನ, ಅದೆಲ್ಲ ಸುಟ್ಟೋಗ್ತಾವ ಅವೆಲ್ಲ ಅಂತವು. ನಿಮ್ಗೆ ಯಾವಾಗ ನಿಮ್ಮ ಸಮಸ್ಯೆ ಇದ್ದು ನೀವು ಪರಿಹಾರ ಇತ್ಯಾದಿ ಇದನ್ನೆಲ್ಲ ನೀವು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಹಾಗಾಗಿ ಬಿಟ್ಬಿಡ್ತಾರಾ? ಖಂಡಿತ ಬಿಡೋದಿಲ್ಲ. ಆದ್ರೆ ನೀವು ಆ ಪರಿಹಾರದ ಸಂದರ್ಭದಲ್ಲಿ ವಾಗ್ದಾನ, ಪೂಜೆ ಇತ್ಯಾದಿ ಏನ್ ಮಾಡ್ಕೋತಾ ಇದ್ರು ಕೂಡ ಆ ದೇವರಿಗೆ ಒಂದು ಗೌರವ, ಬೆಲೆ ಕೊಡುವಂತ ಸ್ಥಿತಿನಲ್ಲಿ ಇರೋದಿಲ್ಲ ಅವು. ನೀವು ಪೂಜೆ ಮಾಡ್ತಾ ಇರಬೇಕಾದ್ರೆ ನಿಮ್ಮಲ್ಲಿ ಕೆಟ್ಟ ಕೆಟ್ಟ ಆಲೋಚನೆಗಳನ್ನು ಕೊಡ್ತಾ, ಕೆಟ್ಟ ಕೆಟ್ಟ ಚಿತ್ರಗಳನ್ನು ಕೊಡ್ತಾ, ಕೆಟ್ಟ ಕೆಟ್ಟ ಮಾತುಗಳನ್ನು ಮನಸ್ಸಲ್ಲಿ ಆಡಿಸ್ತಾ, ನಿಮಗೆ ಕೋಪ ಬರ್ಸಿ ಒಡೆದಾಡಿಸ್ತಾ ಬಯಸ್ತಾ, ಪೂಜೆ ಮಾಡ್ತಾ, ಹೋಮ ಮಾಡ್ತಾ, ಹವನ ಮಾಡಿಸ್ತಿದ್ದಾಗಲೇ ದೊಡ್ಡ ದೊಡ್ಡ ಆ ಈ ಸುದರ್ಶನ ಹೋಮ, ಚಂಡಿಕಾ ಹೋಮ, ಆ ಇದೆಲ್ಲ ಮಾಡಿಸ್ತಾ ಇರ್ತೀರಲ್ವಾ, ಆಗ್ಲೇ ನಿಮ್ಗೆ ಹಂಗೆ ಬಂದ್ಬಿಡು. ಪಕ್ಕದಲ್ಲಿ ಇದ್ದವ್ರು ಬೇಕಾದ್ರೆ ಹೊಡೆದು ಪೂಜೆ ಅನ್ನೋದು ಮರ್ತು ಅವೇ ಆ ರೀತಿಯಾಗಿ ಮಾಡ್ತು. ಭಗವಂತನ ಎದುರಿಗೆ ಯಾವಷ್ಟು ಸುಲಭವಾಗಿ ಗೊತ್ತಿದ್ರೆ, ಭಗವಂತನ ಬಗ್ಗೆ ಗೊತ್ತಿದ್ರೆ ಯಾವ ಸುಲಭವಾಗಿ ಮಾಡೋದಿಲ್ಲ. ಯಾಕೆಂದ್ರೆ ಗೊತ್ತಿಲ್ಲ, ಕಲ್ಲು ಹೂವಿನ ಪರಿಮಳ ಬೇರೆ, ಅಂದ್ರೆ ಅದ್ರ ಬಗ್ಗೆ ಗೊತ್ತಿದೆ, ದೈವದ ಬಗ್ಗೆ ಇಲ್ಲಿ ಗೊತ್ತಿಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ಅವ್ರು ತೆಗೆಯ ಖಂಡಿತ ಸಾಧ್ಯ ಇದೆ. ಈಗ ನಿಮ್ಮ ದೇಹದಲ್ಲಿರೋದು ಮುಖ್ಯ ನಾಡಿಗಳಲ್ಲಿ ಇಡ, ಪಿಂಗಳ, ಸುಷುಮ್ನ ನಾಡಿ ಇದು ಅಲ್ವಾ. ಈ ಶೀತ ಆದ್ರೆ ನಿಮ್ಮ ಮೂಗು ಕೆಂಪಾಗ್ತಿತ್ತೆ, ಯಾವ ಥರ ಒಂದು ಸೇಬಣ್ಣಂಗೆ ಕೆಂಪಗಾಗಿರುತ್ತೆ. ಆ ಟೈಮಲ್ಲಿ ಏನಾದ್ರು ನೀವು ಹೀಗೆ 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 ಅಂತ ಅನ್ನೋಕ್ ಹೋದ್ರೆ ಆಗುತ್ತಾ? ನೋವಾಗುತ್ತಲ್ವಾ? ನಿಮ್ಮ ಮೂಗೇನೆ ನಿಮ್ಗದು ಗುಣ ಆಗ್ಬೇಕು. ಇಲ್ಲ ಅಲ್ಲೊಂದು ಮೊಡವೆ ಬಂತು ಅಂತ ಇಟ್ಕೊಳ್ಳಿ, ಎಷ್ಟು ಪೈನ್ ಇರುತ್ತೆ, ಹೌದಲ್ವಾ? ಈಗ ನಿಮ್ಮ ನಾಡಿನೇ ಆ ನಾಡಿ ಒಳಗಡೆ ಹೋಗಿ ಕೂತ್ಬಿಟ್ಟಿದ್ದ ಅವು ದೇವ್ರು ತೆಗಿಬೇಕು. ಈಗ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಹೋಮ ಮಾಡ್ತಾ ಇದ್ದೀರಾ, ಹವನ ಮಾಡ್ತಾ ಇದ್ದೀರಾ, ನಿಮ್ಮ ನಾಡಿ ಒಳಗಡೆ ಹೋಗಿ ಕೂತ್ಬಿಟ್ಟಿದ್ದ, ಇಡ ಪಿಂಗಳ ಸುಷುಮ್ನ ನಾಡಿ ಒಳಗಡೆ ಹೋಗಿ ಕೂತ್ಬಿಟ್ಟಿದ್ದ. ಅಯ್ಯೋ ಸಣ್ಣನ? ಖಂಡಿತ. ಈ ಕಣ್ಣೇ ಇಷ್ಟೇ ಇದೆ, ಇಡೀ ಆಕಾಶ ಎಲ್ಲ ನೋಡುತ್ತೆ. ನೀವೆಲ್ಲೂ ಚಾಲೆಂಜ್ ಮಾಡೋದಿಲ್ವಾ? ಇರೋದು ಒಂದು ಇಂಚು, ಒಂದು ಕಾಲು ಇಂಚು ಕಣ್ಣು, ಆ ಇಷ್ಟು ದೊಡ್ಡ ಆಕಾಶ ನೋಡೋ ಕೆಪಾಸಿಟಿ ಒಂದಿದೆಯಾ? What you mean ಅನ್ನೋದಿಲ್ವಾ ನೀವು? ಅನ್ನಲ್ವಾ? ಒಂದು ಕಾಲು ಇಂಚಿನ ಕಣ್ಣು, ಒಬ್ಬೊಬ್ರಿಗೆ ಒಂದೇ ಇಂಚಿರುತ್ತೆ ಏನೋ. ಅದು ಇಡೀ ಆಕಾಶ ನೋಡುತ್ತೆ, ಭೂಮಂಡಲ ನೋಡುತ್ತೆ, ಏನೇನು ಕಾಣ್ತಿತ್ತು ಎಲ್ಲ ನೋಡುತ್ತೆ. ಇರೋದೇ ಇಷ್ಟು ಕೆಪಾಸಿಟಿ ಇದೆಯಾ? ಇದೆ ಅಲ್ಲ, ನೋಡುತ್ತಲ್ವಾ, ಒಪ್ಕೋತಿರ್ತಾನೆ. ಹಾಗೆ ಆತ್ಮಗಳು ಕೂಡ ಅಷ್ಟೆ, ಅವುಗಳ ಗಾತ್ರ ಅಥರ್ವಣ ವೇದದಲ್ಲಿ ಹೇಳಿದ್, ಬೇರೆ ಬೇರೆ ವಿಡಿಯೋಗಳಲ್ಲಿ ಹೇಳಿ ಹೇಳಿ ಮತ್ತೆ ಅದನ್ನೇ ಹೇಳ್ಬಾರ್ದು. ಒಂದು ತಲೆ ಕೂದಲಿನ ತುದಿಯ ಭಾಗ ಅದನ್ನು ನೂರು ಭಾಗ ಕಟ್ ಮಾಡಿದ್ರೆ ಅದರಲ್ಲಿ ಬರುವ ಒಂದು ಶೇಷ ಭಾಗ ಏನಿದೆ ಅದು ಆತ್ಮ. ಅದಕ್ಕೆ ನಾವು ಅಣು ಪರಮಾಣು ಅಂತ ಕರಿತೇವೆ. ಸೆಲ್ಸ್ ಸೆಲ್ಸ್ ಬಗ್ಗೆ ವಿಡಿಯೋ ಮಾಡಿದೆ ನೋಡಿ. ಒಂದು ರಕ್ತ ಕಣದಲ್ಲಿ ಎಷ್ಟು ಸೆಲ್ಸ್ಗಳಿರ್ತಾವಂತ, ಒಂದು ಹನಿ ರಕ್ತದಲ್ಲಿ, ಅದರ ನಂತರದಲ್ಲಿ ಒಂದು ಸ್ವಲ್ಪ ಅದರಲ್ಲಿ ಎಷ್ಟೆಷ್ಟು ಸೆಲ್ಸ್ಗಳಿರ್ತಾವೆ, ಹೇಗೆ ಉತ್ಪನ್ನ ಆಗ್ತದೆ, ಹೇಗೆ ಸಾಯ್ತಾವಂತಲ್ಲ. ಅದಕ್ಕೆ ಚರ್ಮ ಎಲ್ಲ ಕಪ್ಪಾಗೋದು ವಯಸ್ಸಾದಂತಹ ಸತ್ತೋಗ್ತಾ ಇರ್ತಾವ, ಆ ಆಯಸ್ ಮುಗೀತ್ ಸೆಲ್ಗಳದ್ದು. ಈಗ ಇಲ್ಲಿ ವಿಷಯಕ್ಕೆ ಬರೋಣ. ಗಾತ್ರದಲ್ಲಿ ಅಷ್ಟು ಚಿಕ್ಕದಾಗಿರ್ತವೆ, ಯಾಕೆಂತ ನಮ್ ನಾವೇ ಇದ್ದೀವಲ್ಲ ಮನುಷ್ಯರು, ನಾವು ಕೂಡ ಆತ್ಮನೇ. ನಾವೆಲ್ಲಿ ಕಾಣಿಸ್ಕೊತಾ ಇದ್ದೀವಿ? ಇಷ್ಟು ದೊಡ್ಡ ದೇಹ ಒಂದಿದೆ ಆತ್ಮ, ಎಲ್ಲಿ ಕಾಣಿಸ್ಕೊತದೆ? ಕನ್ನಡಿ ಬೇಕಾದ್ರೆ ನೋಡಿ, ಎಲ್ಲಿ ಬೇಕಾದ್ರೆ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲ, ಅದು ದೇಹ ಒಂದಿದೆ. ಹಾಗೆಯೇ ಅವುಗಳ ಪ್ರಮಾಣ ಸಣ್ಣ ಇರ್ತಾವ. ಈಗ ಒಂದು ವಿಷನೇ ತೊಗೊಳ್ಳಿ, ನೀವು ಒಂದು ಲೋಟ ನೀರು ಕುಡಿದ್ರೆ ಏನಾಗೋದಿಲ್ಲ ನಿಮಗೆ. ಅದೇ ಒಂದು ಲೋಟ ವಿಷ ಕುಡಿದ್ರೆ ಸತ್ತೋಗ್ಬಿಡ್ತೀರ. Capacity depend upon capacity. ಹಾಗೆ ಆತ್ಮಗಳು ಕೂಡ ನಾಡಿನಲ್ಲಿ ಕೂತಿರ್ತಾ. ನಾನು ಉದಾಹರಣೆಗೆ ಹೇಳ್ತಾರೆ, ದೇಹದಲ್ಲಿ ಎಲ್ಲಿ ಬೇಕಾದ್ರೆ ಕೂತಿರೋದು, ನಿಮ್ಮ ಹೃದಯಕ್ಕೇನೆ ಕೂತಿರ್ಬೋದು. ಆ ಒಂದ್ ವೇಳೆ ಅವನ್ನ ನಷ್ಟಗೊಳಿಸ್ತೀನಿ ಅಂತ ದೈವ ಬಂದ್ರೆ ಹೋಗಿ ನಿಮ್ಮ ಹೃದಯನೇ ಹಾಳು ಮಾಡಿ ನಿಮ್ಮನ್ನ ಇಲ್ಲಿಂದ ಟಿಕೆಟ್ ತಗೊಳಂಗ್ ಮಾಡ್ಬೋದು. ಅದಕ್ಕೋಸ್ಕರ ತಡೀತಾ ಇರ್ತಾರೆ, ಆ ಮಗು ಗೊತ್ತಾಗ್ಲಿ ಅಂತ ಹೇಳಿ. ನೀವು ನೋವಲ್ಲಿ ಓಡಾಡಿದ್ರು ಅಷ್ಟೇ, ನಿಮ್ಮನ್ನ ಸಾಯಿಸೋದ್ಕಿಂತ ನೀವು ನೋ ನೋವಲ್ಲಿ ಇರೋದೇ ಒಳ್ಳೇದು ಅಂತ ಬಿಟ್ಬಿಡ್ತಾರೆ. ಈಗ ನಾಡಿನಲ್ಲಿ ಕೂತಿದ್ದು ತೆಗೆಯೋದು ಹೇಗೆ? ಸಂದರ್ಭ ನೋಡ್ತಾರೆ, ನಿಮ್ಗಂತ ಸಾವಕಾಶವನ್ನು ಕಲ್ಪಿಸ್ತಾರೆ. ಹಾಗಿದ್ಮೇಲೆ ಓಕೆ, ಬೇರೆ ಆತ್ಮಗಳಾದ್ರೂ ಓಡೋಗ್ಬಿಡ್ತಾರೆ, ತಪ್ಪಿಸ್ಕೋಗ್ಬಿಡ್ತಾರೆ, ಶಿಕ್ಷೆಗೆ ಗುಡ್ಪಡಿಸ್ತಾರೆ, ಇವನ್ನೇನ್ ಮಾಡಿ ಸುಟ್ಟಾಕ್ಬಿಡ್ತಾರೆ. ಈ ಥರ ಯಾವುದೇ ನಿಮಗೆ ಪರಿಹಾರ ಆಗ್ಲಿಲ್ಲ ಅಂದ್ರೆ ನೀವು ಪೂಜೆ ಮಾಡುವಾಗ ಉಗ್ಗಿಯೋದು ಅಥವಾ ಬೈಯೋದು ಅಥವಾ ತೂಕಡಿಕೆ ಬರೋದು, ನಿದ್ದೆ ಬರೋದು, ಹಿಂಗೆ ಕೆರ್ಕೊಳ್ಳೋದು, ಪರ್ಚ್ಕೊಳ್ಳೋದು, ಅಥವಾ ಬೇರೆ ಏನೇನೋ ಕ್ರೋಧ ಉಂಟು ಮಾಡ್ಕೊಳ್ಳೋದು, ಏನೇನೋ ಆಗೋದು, ಇಂಥದ್ದೆಲ್ಲ ಏನೇನು ಬರ್ತಾ ಇರ್ತಲ್ಲ ನೀವು ಪೂಜೆ ಮಾಡ್ಬೇಕಾದ್ರೆ, ಅದೆಲ್ಲ ಇವುಗಳ್ದೆ ಕೆಲಸ. ಹಾಗಾಗಿ ಅನ್ಯ ಧರ್ಮದ ಆತ್ಮಗಳಿದ್ದರೆ ಅವು ಬದುಕಿದ್ದಾಗಲೇ ಹಿಂಗೆ ತಿರಸ್ಕಾರ ಭಾವದಲ್ಲಿ, ಅಥವಾ ಗೊತ್ತಿರೋದಿಲ್ಲ ಅನ್ಕೊಳ್ಳಿ, ತಿರಸ್ಕಾರ ಅನ್ನೋದಕ್ಕಿಂತ ಅದು ಕಾಂಟ್ಯಾಕ್ಟ್ ಇಲ್ಲ, ಏನೋ ಒಂದು ವಿರೋಧಾಭಾಸ ಮನಸ್ಸಲ್ಲಿ ಆ ಥರ ನಿರ್ಮಾಣ ಆಗಿರುತ್ತೆ. ಸುತ್ತ ಮೇಲೆ ಅದಕ್ಕಿಂತ ಹೆವಿ ಡೇಂಜರ್ ಆಗಿರುತ್ತೆ. ನೀವು ಎಲ್ಲಿಗೆ ಹೋಗಿ ಪೂಜೆ ಮಾಡಿದ್ರು ಅವ್ರಿಗೆ ಗೊತ್ತಿರುತ್ತೆ, ಭಗವಂತನಿಗೆ ಗೊತ್ತಿರುತ್ತೆ. ಅದು ತೆಗಿಬೇಕಂತ ನಾನು ಹೇಳ್ದಲ್ಲ, ಇಲ್ಲಿ ನಾಡಿಲಿ ಕೂತಿದೆ, ಅದನ್ನ ನಿಮ್ಗೆ ತೆಗಿಬೇಕಂತ ನೀವು ಸುಮ್ಮನೆ ಕೂತ್ಕೋ, ಆಪ್ರೇಷನ್ ಏನಾರು ಮಾಡ್ತಾರೆ ಅಂತ ಇಟ್ಕೊಳ್ಳಿ. ಆ ಟೈಮಲ್ಲಿ ಮನುಷ್ಯ ಸುಮ್ಮನೆ ಇರಬೇಕು. ಈ ಡಾಕ್ಟ್ರ್ ಏನು ಆಪ್ರೇಷನ್ ಮಾಡ್ತಾರೆ, ನಾನು ಹಾಡು ಕೇಳ್ಬೇಕು, ನಾನು ಮ್ಯೂಸಿಕ್ ಕೇಳ್ಬೇಕು, ನಾನು ಅಲ್ಲಿಗೆ ಹೋಗ್ಬೇಕು, ನಾನು ಇವ್ರ ಜೊತೆ ಮಾತಾಡ್ಬೇಕು, ಅಲ್ಲಿ ತಿಂಡಿ ತಿನ್ಬೇಕಂತಂದ್ರೆ ಆಗತ್ತಾ ಆಪ್ರೇಷನ್ ಮಾಡ್ಸೋದಕ್ಕೆ? ಅದಕ್ಕೆ ಅವ್ರೇನು ಮಾಡ್ತಾರೆ, ಬೆಡ್ ರಿಡನ್ ಅನ್ನೋ ರೀತಿಯಾಗಿ ಎಂಥದ್ದು ಇಂಜೆಕ್ಷನ್ ಕೊಟ್ಕೋತಾರಲ್ವಾ, ಅಲ್ಲಾಡ್ದು ಹೊರಳಾಡ್ದಂಗೆ ಏನೂ ಮಾಡಬಾರ್ದು ಅವ್ರು. ಹಾಗಿದ್ದಾಗಲೇ ಅವ್ರಿಗೆ ಟ್ರೀಟ್ಮೆಂಟ್ ಮಾಡೋದು. ನಿಮ್ಮನ್ನು ಕೂಡ ಅಷ್ಟೇ, ನಿಮಗೆಲ್ಲ ಗೊತ್ತಾಗ್ಲಿ, ಅದು ಒಂದು ಹುಳು ರೀತಿಯಾಗಿ ಏನಿರ್ತಿತ್ತೆ ಕೀಟಾಣುದು ನೆಗೆಟಿವಿಟಿ, ಅದನ್ನು ತೆಗಿವಾಗ ನಿಮ್ಗೆ ಯಾವುದು ಬಾಧೆ ಆಗಬಾರ್ದು, ನಿಮಗೇನು ನೀವು ಯಾವುದು ಶೇಕ್ ಆಗಬಾರ್ದು. ನಾನು ಹಾಡು ಕೇಳ್ಬೇಕು, ತಿಂಡಿ ತಿನ್ಬೇಕು, ಹಿಂಗೇನು ಅನ್ಬಾರ್ದು. ನೀವು ತೆಗಿತಾ ಇದ್ದೀಯ, ಹ್ಞೂ ಸುಮ್ಕೊಂಡು ತೆಗಿ, ಇಲ್ಲ ಜೀವನದಲ್ಲಿ ಆಗಿರ್ತೀನಿ ತೆಗಿ, ಇಲ್ಲಿವರೆಗೆ ಬರ್ಬೇಕು, ಅಲ್ಲಿವರೆಗೆ ನಿಮ್ಗೆ ಕಷ್ಟನೇ. ಡಾಕ್ಟ್ರ್ ಯಾವಾಗ ಇಂಜೆಕ್ಷನ್ ಕೊಟ್ಕೊಂಡು ಅವರನ್ನ ಹಿಂಗೆ ಸುಮ್ಮನೆ ಇರ್ಸೋದಿಲ್ಲ, ಅಲ್ಲಿವರೆಗೆ ಅವರು ಆಪರೇಷನ್ ಮಾಡೋದಿಲ್ಲ. ಇವ್ರಿಗೂ ಡಾಕ್ಟ್ರ್ ಅಷ್ಟೇ, ಈ ಡಾಕ್ಟ್ರು ಅಷ್ಟೇ, ವೈದ್ಯ ನಾರಾಯಣ ಹರಿ, ವೈದ್ಯ ಶ್ರೀಮನ್ ನಾರಾಯಣ. ಈ ಆತ್ಮಗಳಿಗೆ ಚಿಕಿತ್ಸೆ ಮಾಡ್ಬೇಕಂದ್ರೆ ನಿಮಗೆಲ್ಲ ಗೊತ್ತಾ, ನೀವು ಸುಮ್ಮನೆ ಇರಬೇಕು, ಆ ದಂಡಂ ದಶಗುಣಂ ಮಾಡಲಿ ಅಂತ. ಆ ಟೈಮಲ್ಲಿ ಅದು ಕ್ಲೀನ್ ಆಗುತ್ತೆ. ಹಾಗಾಗಿ ಭಗವಂತನ ಮೇಲೆ ನಂಬಿಕೆ ಕಳ್ಕೊಬೇಡಿ. ಭಗವಂತನ ಮೇಲೆ ಬೆಳಕಿದ್ದೇ ಹೊರತು ಕತ್ತಲಿಲ್ಲ. ಇಡೀ ಜಗತ್ತು ನಿಂತಿರೋದು ಭಗವಂತನಿಂದಾನೆ, ಭಗವಂತಾನೆ ಸ್ವಯಂ. ಆತ್ಮ, ಪರಮಾತ್ಮ, ಸೃಷ್ಟಿ, ಈ ಮೂರೇ ಇರುತ್ತೆ. ಸೃಷ್ಟಿನಲ್ಲಿ ಎಷ್ಟೆಷ್ಟು ವ್ಯತ್ಯಾಸ, ಎಷ್ಟೆಷ್ಟು ಚಿತ್ರ ವಿಚಿತ್ರ ಎಲ್ಲ ಅದು ಭಗವಂತನ ರಚನೆಯೇ ಅಂತ ಹೇಳ್ತಾರೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷ ಮಾಟ ಮಂತ್ರ ತಂತ್ರ ಸಮಸ್ಯೆ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನ ಸ್ವಂತ ಮಾರ್ಕೆಟ್ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗ್ತಂದ್ರೆ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಮನೆ ಅಂಗಡಿ ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ತೋರ್ತು ವರ್ಗಗಳು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಲಭ್ಯ ದೇಹ ಪ್ರತಿಗತ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಾಗಿದ್ದರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದು ಮುಂದೆ ವಿಡಿಯೋದಲ್ಲಿ.